Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಾನು ಮೆಗಾ ಸ್ಲೀವ್ಸ್ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಈ ರೀತಿ 4 ಫೋಲ್ಡು ಬಟ್ಟೆ ಹಾಕ್ಕೋಬೇಕಾಗತ್ತೆ. ಅದು ಸ್ಟ್ರೈಟ್ ಇರಬೇಕು, ಬಟ್ಟೆ ಅಡ್ಡದಲ್ಲಿ ಹಾಕ್ಕೋಬೇಡಿ. ಈ ರೀತಿ ಲೆವೆಲ್ ಆಗಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸ್ಕೇಲಲ್ಲಿ ಲೆವೆಲ್ ಮಾಡ್ಕೊಳ್ಳಿ. ಲೆವೆಲ್ ಮಾಡಿಕೊಂಡು ನೋಡಿ, ಕೆಳಭಾಗದಲ್ಲಿ ಲೆವೆಲ್ ಆಗಿ ಗೆರೆ ಹಾಕ್ಕೋಬೇಕಾಗತ್ತೆ. ಗೆರೆ ಹಾಕ್ಕೊಂಡು ನೋಡಿ, ಇವಾಗ ಹಾಫ್ ಆನ್ ಇಂಚ್ ಮಾರ್ಜಿನಿಗೆ ಸುತ್ತ ಗೆರೆ ಹಾಕ್ಕೊಂಡಿದ್ದೀನಿ. ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು 4 ಇಂಚಿದೆ. ನೋಡಿ, ಸ್ಲೀವ್ಸ್ ರೌಂಡ್ ಬಂದುಬಿಟ್ಟು 9.5 ಇದೆ. ಓಕೆ, ರೌಂಡ್. ಓಕೆ, ಲೆಂತ್ ನೋಡಿ, ಇವಾಗ ಲೆಂತ್ ತೊಗೊತೀನಿ. 4 ಇಂಚಿದೆ, ನಾನು 4.5 ತೊಗೊತಾ ಇದ್ದೀನಿ, ಅರ್ಧ ಇಂಚ್ ಮಾರ್ಜಿನಿಗೆ. ಓಕೆ, ರೆಡಿ ಆಗಿಬಿಟ್ಟು ನಮಗೆ 4 ಇಂಚ್ ಬರುತ್ತೆ. ನೋಡಿ, 4 ಇಂಚು. ಓಕೆ, ಅರ್ಧ. ನೋಡಿ, ಇವಾಗ ಬಕಲ್ ಶೇಪ್ ತೆಗೆಯೋದಕ್ಕೆ ಬಕಲ್ ರೌಂಡಿಗೆ ನೋಡಿ 3 ಇಂಚು ಡೌನ್ ತೊಗೊಂಡಿದ್ದೀನಿ. ಬಕಲ್ ರೌಂಡ್ ಬಂದ್ಬಿಟ್ಟು ನೋಡಿ 6.75 ಬರುತ್ತೆ. 6.75 ತೊಗೊಂಡಿದ್ದೀನಿ. 6.75 ಅಂದರೆ ನಮಗೆ ರೆಡಿ ಆಗಿಬಿಟ್ಟು ರೆಡಿ ನಮಗೆ 7 ಇಂಚ್ ಸಿಗತ್ತೆ. ಓಕೆ, ನೋಡಿ, ಕ್ಲೀನಾಗಿ ನಾನು ಪ್ರತಿಯೊಂದನ್ನು 6.75 ಇಂಚು ಬರುತ್ತೆ. ನೋಡಿ, ಇವಾಗ ಈ ರೀತಿ ರೌಂಡು ತೆಗಿಬೇಕಾಗತ್ತೆ. ಶೇಪನ್ನು ಬೋಟ್ ಶೇಪಲ್ಲಿ ತಕ್ಕೋಬೇಕಾಗತ್ತೆ. ಡಬಲ್ ಶೇಪ್ ಬರಬೇಕಾಗತ್ತೆ. ಒಂದು ಶೇಪ್ ಬಂದ್ಬಿಟ್ಟು ಫ್ರಂಟಿಗೆ ಬರುತ್ತೆ, ಒಂದು ಶೇಪ್ ಬಂದ್ಬಿಟ್ಟು ಬ್ಯಾಕಿಗೆ ಬರುತ್ತೆ. ಓಕೆ, ನೋಡಿ, 3 ಇಂಚು ಇದು ಎರಡು ಕಡೆಯಿಂದ ನೋಡಿ ಈ ರೀತಿ ಮಾರ್ಕಿಂಗ್ ಮಾಡಿರ್ತೀನಿ. ನೋಡ್ಕೊಳ್ಳಿ ಕ್ಲೀನಾಗಿ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕ್ಲೀನಾಗಿ ನೋಡಿ. ಪ್ರತಿಯೊಂದನ್ನು ನಾನಿಲ್ಲಿ ರೌಂಡ್ ಬಂದ್ಬಿಟ್ಟು ನೋಡಿ, ಶೇಪ್ ರೌಂಡ್ ಬಂದ್ಬಿಟ್ಟು 6.75 ತೊಗೊಂಡಿದ್ದೀನಿ. ಓಕೆ, ಪ್ರತಿಯೊಂದನ್ನು ನಾನಿಲ್ಲಿ ರೈಟಿಂಗಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿ, ಮೆಗಾ ಸ್ಲೀವ್ಸನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮೆಗಾ ಸ್ಲೀವ್ಸ್ ಕಟಿಂಗ್ ಮಾಡ್ಬೋದು. ಓಕೆ, ನೋಡಿ, ಇವಾಗ ರೌಂಡ್ ಬಕಲ್ ರೌಂಡನ್ನು ಕಟ್ ಮಾಡ್ತಾ ಇದ್ದೀನಿ. ಆರ್ಮೋಲ್ ಶೇಪ್ ಅಂತಾರಲ್ವ, ಆರ್ಮೋಲ್ ಶೇಪ್ ಯಾವ ರೀತಿ ತಗೋಬೇಕು ಅನ್ನೋದನ್ನು ನಾನು ಇಲ್ಲಿ ಆರ್ಮೋಲ್ ಶೇಪನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಸ್ಟಿಚಿಂಗಿಗೋಸ್ಕರ ನಾನು ಈ ರೀತಿ ಟಕ್ ಕೊಡ್ಕೊತಾ ಇದ್ದೀನಿ. ಇದು ಸೆಂಟರ್ ಪಾಯಿಂಟು. ಓಕೆ, ಇವಾಗ ನೋಡಿ ಶೇಪ್ ಯಾವ ರೀತಿ ತಗೋಬೇಕು. ಅರ್ಧ ಇಂಚು ಸ್ಲೀವ್ ಶೇಪ್ ತೆಗಿಬೇಕಾಗತ್ತೆ. ನೋಡಿ, ಇಷ್ಟು ಅರ್ಧ ಇಂಚು ನಾನು ಶೇಪ್ ತಕ್ಕೊಂಡಿದ್ದೀನಿ. ಇದು ಫ್ರಂಟ್ ಭಾಗಕ್ಕೆ ಬರುತ್ತೆ. ಓಕೆ, ಯಾರ್ಯಾರು ಹೊಸದಾಗಿ ಟೈಲರಿಂಗ್ ಕಲಿತಾ ಇದ್ದೀರೋ ಅಂಥವ್ರು ನೋಡ್ಕೊಳ್ಳಿ. ತುಂಬ ಈಸಿಯಾಗಿ ಸ್ಲೀವ್ಸ್ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಓಕೆ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಕಟಿಂಗ್ ಎಲ್ಲ ಮಾಡಿರೋದು ಇಷ್ಟ ಆದರೆ ಹಾಗೆ ಒಂದು ಜಾಯಿನ್ ಬಟನ್ ತಗೊಳ್ಳಿ. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ನಾನು ಜಾಯಿನ್ ಬಟನ್ನಲ್ಲೂ ಎಕ್ಸ್ಟ್ರಾ ಸೆಟ್ಟಿಂಗಲ್ಲಿ ಇದು ಮಾಡಿದ್ದೀನಿ ನೋಡಿ, ಎಕ್ಸ್ಟ್ರಾ ಅಮೌಂಟಿಂಗೆ ಅದನ್ನು ತಗೊಳ್ಳಿ ಪ್ರತಿಯೊಂದನ್ನು. ಹಾಗೆ ಫ್ರೆಂಡ್, ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋ.